ಬೆಳಗಿನ ಶುಭೋದಯ. ಇಂದಿನ ವಿಶೇಷತೆ ಏನು ಅಂತಂದರೆ, ಇವತ್ತು ಪತ್ರಿಕಾ ದಿನಾಚರಣೆ. ನಮ್ಮ ಸರ್ಕಾರದ ಮುಖ್ಯವಾದ ಅಂಗಗಳಲ್ಲಿ ಇದು ಒಂದು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾರಂಗ, ಮಾಧ್ಯಮ. ಬಹಳ ಮೂರು ಅಂಗಗಳಿಗೆ ಒಂದು ಪೂರಕ ರೀತಿಯಲ್ಲಿ ಮಾಧ್ಯಮ ರಂಗ ಕೆಲಸ ಮಾಡ್ತಾ ಇರ್ತದೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಸಾಮಾಜಿಕರ ಜೀವನದಲ್ಲಿ ಮತ್ತು ಒಂದು ಆಗು ಹೋಗುಗಳ ಬಗ್ಗೆ, ದೈನಂದಿನ ಕಾರ್ಯಗಳ ಬಗ್ಗೆ, ಪ್ರತಿಯೊಂದು ವಿಷಯದ ಬಗ್ಗೆ ಸೂಕ್ಷ್ಮವಾಗಿ ಈ ಮಾಧ್ಯಮ ರಂಗ ನಮ್ಮನ್ನು ಗಮನಿಸ್ತಾ ಇರ್ತದೆ. ನಮ್ಮಿಂದಲೇ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಶಾಸಕಾಂಗ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ, ಶಾಸಕಾಂಗಕ್ಕೆ ಪೂರಕವಾಗಿ ಸರ್ಕಾರದಿಂದನೇ ನೇಮಕ ಆಗಿರ್ತಕ್ಕಂಥ ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇವೆರಡೂ ತಪ್ಪು ಮಾಡಿದಾಗ ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಈ ಮೂರು ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಒಂದು ರೀತಿ ಮೇಲುಸ್ತುವಾರಿ ಅಂತಾನೆ ನಾವು ಹೇಳ್ಬೋದು. ಹಂಗೆ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಆ ರೀತಿಯಲ್ಲಿ ಮಾಧ್ಯಮ ಮಿತ್ರರು ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಕಾರ್ಯಾಂಗ ಆಗ್ಬೋದು, ಶಾಸಕಾಂಗ ಆಗ್ಬೋದು, ನ್ಯಾಯಾಂಗ ಆಗ್ಬೋದು, ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ ಸೂಕ್ಷ್ಮವಾಗಿ ಜನರಿಗೆ ನೇರವಾಗಿ, ನಿರಂತರವಾಗಿ, ಸ್ಪಷ್ಟವಾಗಿ ಅದನ್ನ ಪ್ರಸಾರ ಮಾಡುತ್ತೆ. ಸೊ ಮಾಧ್ಯಮ ಮಿತ್ರರು ಹಗಲಿರುಳು ದುಡಿತಾ ಇರ್ತಾರೆ. ಯಾವುದೇ ಒಂದು ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಸ್ಪಷ್ಟ ಚಿತ್ರಣವನ್ನ ನೈಜತೆಯೊಂದಿಗೆ, ನೈಜವಾದಂಥ ವಾಸ್ತವವಾದ ವರದಿಯೊಂದಿಗೆ ಇವತ್ತು ಜನರಿಗೆ ಪ್ರಸಾರ ಮಾಡ್ತಾ ಇದ್ದಾರೆ. ಪ್ರಸಾರ ಮಾಡೋದ್ರ ಮುಖಾಂತರ ಜನರ ಒಂದು ನಂಬಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ. ಸೊ ಇವತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ಮಾಧ್ಯಮ ಮಿತ್ರರು ಉತ್ತಮವಾದ ಒಂದು ಕೆಲಸವನ್ನ ಇಲ್ಲೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಿನಲ್ಲೂ ಕೂಡ ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ. ಪ್ರತಿಯೊಂದು ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ಗಂಭೀರವಾಗಿ ತೆಗೆದುಕೊಂಡು ನಿಜವಾಗ್ಲೂ ಕೂಡ ವಾಸ್ತವ ಸ್ಥಿತಿ ಏನಿದೆ ಅನ್ನೋದನ್ನ ಅವರು ಜನರಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಬೇರೆ ಒಂದು ತಾಲೂಕಿಗಿಂತಲೂ ನಾನು ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ತಾಲೂಕುಗಳಲ್ಲೂ. ಈ ತಾಲೂಕಲ್ಲಿ ನಾನು ಗಮನಿಸಿರೋದೇನಂದ್ರೆ, ಬಂದಾಗಿನಿಂದ ಕೂಡ ಬಹಳ ಕ್ರಿಯಾಶೀಲರಾಗಿದ್ದಾರೆ. ತುಂಬಾ ಆಕ್ಟಿವ್ ಇದೆ ಇಲ್ಲಿ ಮಾಧ್ಯಮ ರಂಗ, ಭಾರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಸೊ ಮುಂದಕ್ಕೂ ಕೂಡ ನೀವು ಇದೇ ರೀತಿ ಕೆಲಸವನ್ನ ಮಾಡಿ ನೈಜವಾದಂಥ ವಾಸ್ತವಿಕವಾದಂಥ ಚಿತ್ರಣವನ್ನ ಜನರಿಗೆ ನೀವು ಮನಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯ ಕೋರ್ತಾ, ನಿಮ್ಮ ಒಂದು ವೃತ್ತಿ ಜೀವನ ಉತ್ತಮವಾಗಿರಲಿ ಅಂತ ದೇವರಲ್ಲಿ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಗೆ ಸಂಪಾದಕ ಮತ್ತು ವರದಿಗಾರರ ಸಂಘದ ಕಚೇರಿಗೆ ಬಂದು ಪತ್ರಕರ್ತರ ಶ್ರೇಯಸ್ಸನ್ನು ಕೋರಿ ಅವರ ಕೆಲಸಗಳನ್ನು ಶ್ಲಾಘಿಸಿದ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ನಮ್ಮ ಕಚೇರಿಯ ಹಿರಿಯರಿಂದ ಒಂದು ಚಿಕ್ಕ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ.
ಕೊಡಿ, ಕೊಡಿ.
దాంట్లో రికార్డ్ అవుతుందిరా.